ಎಲ್ಲರಿಗೂ ನಮಸ್ಕಾರ. ನಾನು ಟಿ ಎನ್ ಸೀತಾರಾಮ್ ಅಂತ, ಧಾರಾವಾಹಿ ಮತ್ತು ಚಲನಚಿತ್ರಗಳ ನಿರ್ದೇಶಕ. ರಾಜೇಂದ್ರ ಸಿಂಗ್ ಬಾಬು ನಾನು ಅತ್ಯಂತ ಗೌರವಿಸುವ ದೊಡ್ಡ ನಿರ್ದೇಶಕರಲ್ಲೊಬ್ಬರು. ಕನ್ನಡಕ್ಕೆ ಒಂದು ಹೆಸರು ತಂದುಕೊಟ್ಟರು. ಅವರು ಎಲ್ಲ ಜಾನರ್ಗಳಲ್ಲಿ, ಎಲ್ಲ ಬಗೆಗಳಲ್ಲಿ ಚಿತ್ರಗಳನ್ನು ಮಾಡಿದ್ದಾರೆ. ಅವರು ಮಾಡಿದ ಚಿತ್ರ ಸಾಮಾನ್ಯವಾಗಿ ಇದುವರೆಗೆ ತೊಂಬತ್ತ ಎಂಟು ಪರ್ಸೆಂಟ್ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾಗಿವೆ. ಮತ್ತು ಅದೇ ಸಮಯದಲ್ಲಿ ಮತ್ತು ಅದೇ ಸಮಯದಲ್ಲಿ ಅವೆಲ್ಲ ಒಳ್ಳೆಯ ಚಿತ್ರಗಳು ಕೂಡ ಆಗಿವೆ. They are called bridge films. Bridge ಫಿಲ್ಮ್ಸನ್ನು ಮಾಡಿದ್ದಾರೆ. ಸದಭಿರುಚಿಯ ಚಿತ್ರಗಳು ಅಂತ ಆಗ್ಬೋದು, ಮುತ್ತಿನ ಹಾರ, ಬಂಧನ, ನಾಗರಹೊಳೆ, ಈ ಥರ ಅದ್ಭುತ ಸಿನಿಮಾಗಳನ್ನು ನಮಗೆ ಕೊಟ್ಟಿದ್ದಾರೆ ರಾಜೇಂದ್ರ ಸಿಂಗ್ ಬಾಬು ಅವರು. ಅವರು ಸಿನಿಮಾ ಜಗತ್ತಿಗೆ ಬಂದು ಪ್ರಪ್ರಥಮ ಸಿನಿಮಾ ನಿರ್ದೇಶನ ಮಾಡಿ ಐವತ್ತು ವರ್ಷ ಆಗ್ತಾಯಿದೆ. ಒಬ್ಬ ದೊಡ್ಡ ನಿರ್ದೇಶಕನಿಗೆ ನಾವು ಗೌರವ ಸಲ್ಲಿಸಬೇಕಾಗಿದೆ. ಹಾಗಾಗಿ ಅವರ ಚಿತ್ರಗಳೆಲ್ಲದರ ಪ್ರದರ್ಶನ ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕಿನಿಂದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ತಾರೀಕು ನಾಲ್ಕು ದಿವಸ ಅವರ ಎಲ್ಲ ಚಿತ್ರಗಳು ಪ್ರದರ್ಶನವಾಗುತ್ತೆ. ಕಲಾವಿದರ ಸಂಘ ಚಾಮರಾಜಪೇಟೆಯಲ್ಲಿ ಮಕ್ಕಳ ಕೂಟ ಹತ್ತಿರ ಅಲ್ಲಿ ಒಂದು ದೊಡ್ಡ ಸುಸಜ್ಜಿತ ಆಡಿಟೋರಿಯಂ ಇದೆ ಕಲಾವಿದರ ಸಂಘದ್ದು, ಅಲ್ಲಿ ಪ್ರದರ್ಶಿತವಾಗುತ್ತೆ. ತಾವೆಲ್ಲರೂ ಬಂದು ನೋಡಬೇಕು ಅಂತ ನಮ್ಮ ಆಸೆ. ಮತ್ತು ಇಪ್ಪತ್ತೇಳನೇ ತಾರೀಕು ಇದರ ಸಮಾರೋಪ ಸಮಾರಂಭ ಇರುತ್ತೆ. ಆವತ್ತು ಕನ್ನಡ ಚಿತ್ರರಂಗದ ಮತ್ತು ಬೇರೆ ಭಾರತೀಯ ಚಿತ್ರರಂಗದ ಗಣ್ಯರು, ದೊಡ್ಡ ದೊಡ್ಡ ನಿರ್ದೇಶಕರು, ನಿರ್ಮಾಪಕರು, ನಟರು, ಕಲಾವಿದರು ಎಲ್ಲರೂ ಇರ್ತಾರೆ. ಇದರ ಸಮಾರೋಪ ಸಮಾರಂಭ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುತ್ತೆ ಇಪ್ಪತ್ತ ಏಳನೇ ತಾರೀಕು ಇದೇ ತಿಂಗಳು. ತಾವೆಲ್ಲರೂ ಚಿತ್ರಗಳಿಗೆ ಮತ್ತು ಸಮಾರೋಪ ಸಮಾರಂಭಕ್ಕೆ ಬರಬೇಕು ಅಂತ ಕೋರ್ಕೊಳ್ತೇನೆ. ಅದು ನಿಮಗೂ ಸಂತೋಷ ಕೊಡುತ್ತೆ, ನಮಗೂ ಸಂತೋಷ ಕೊಡುತ್ತೆ. ಅಲ್ಲಿ ಬಂದವ್ರಿಗೆ ಅಲ್ಲೇ ಪಾಸಗಳನ್ನು ಕೊಡ್ತೇವೆ. ದಯವಿಟ್ಟು ಬನ್ನಿ. ಒಬ್ಬ ದೊಡ್ಡ ನಿರ್ದೇಶಕನಿಗೆ ನಾವು ಕೊಡ್ತಾ ಇರೋ ಗೌರವ ಮತ್ತು ನಾವು ಕೂಡ ಆ ಸಂತೋಷದಲ್ಲಿ ಭಾಗಿಯಾಗುವಂಥ ಅವಕಾಶ. ಬನ್ನಿ, ನಮಸ್ಕಾರ.